Hi fam, welcome to our YouTube channel. ಇದು ಬಂದ್ಬಿಟ್ಟು ಫ್ರೈಡೇ ವ್ಲಾಗ್. ನಾನು ಸಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಮನ್ವಿತ್ನ ಸ್ಕೂಲಿಗೆ ಕಳಿಸೋದಕ್ಕೆ ಎಬ್ಸೋಕೆ ಹೋಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮನ್ವಿತ್ ಇನ್ನೂ ಮಲಗಿದ್ದಾನೆ. ಟೈಮ್ ಬಂದ್ಬಿಟ್ಟು 6:20 ಆಲ್ರೆಡಿ. ಅವನಿಗೆ ಸ್ಕೂಲ್ ಬಂದ್ಬಿಟ್ಟು 8:30ಗೆ ಇರೋದು. ಅಷ್ಟರಲ್ಲಿ ಅವನ್ನ ನಾನು ಎಬ್ಬಿಸಿ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡಬೇಕು. ಸೊ ಬೆಳಗ್ಗೆನೆ ಮಕ್ಕಳನ್ನ ಎಬ್ಬಿಸಿ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋದು ಅಂದರೆ ತುಂಬಾ ಕಷ್ಟ. ಅವರು ಆಟ ಆಡೋ ಏಜಲ್ಲಿ ಸ್ಕೂಲ್ಗೆ ಹೋಗೋದೇ ದೊಡ್ಡ ವಿಷಯ. ಅದರಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದು ರೆಡಿಯಾಗಿ ಹೋಗಬೇಕು ಅಂದರೆ ಅವ್ರಿಗೂ ಕಷ್ಟ ಆಗುತ್ತೆ. It's okay, but ಈಗಲಿಂದ ಅವರು ಪ್ರಾಕ್ಟೀಸ್ ಆದರೆ ಮುಂದೆ ಅವರೇ ಬೇಗ ಎದ್ದು ರೆಡಿ ಆಗ್ತಾರೆ, ಅದು ಅಭ್ಯಾಸ ಆಗುತ್ತೆ. ಸೊ ಅದರಿಂದ ಅವನ್ನ ಬೇಗನೆ ಎಬ್ಬಿಸಿ ಕೆಳಗಡೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಒಂದ್ಸಲಿ ಎದ್ದೇಳೋವರೆಗೂ ಕಷ್ಟ, ಎದ್ಮೇಲೆ ತುಂಬ ಆ್ಯಕ್ಟಿವ್ ಆಗಿ ಅವನೇ ರೆಡಿ ಆಗ್ತಾನೆ. ಸೊ ಇವಾಗ ಅವನ್ನ ನಾನು ಕೆಳಗಡೆ ಬಿಟ್ಟು ಕಿಚನ್ಗೆ ಹೋದೆ. ಸೊ ಫಸ್ಟ್ ಹೋಗಿ ಹಾಲು ಕಾಯೋದಕ್ಕಿಟ್ಟು ಪಕ್ಕದಲ್ಲಿ ಹಾಗೆ ಟೀ ಇಟ್ಟಿದ್ದೀನಿ. ಬೆಳಗ್ಗೆನೇ ನಮ್ಮ ಮನೇಲಿ ಎಲ್ರಿಗೂ ಟೀ ಕುಡಿಯೋ ಅಭ್ಯಾಸ ಇದೆ. ನೆಕ್ಸ್ಟ್ ನಾನು ಮನ್ವಿತ್ಗೆ ಬಾಕ್ಸ್ ರೆಡಿ ಮಾಡ್ತೀನಿ. ಅವನಿಗೆ 11:30ಗೆ ಸ್ನ್ಯಾಕ್ಸ್ ಟೈಮ್ ಮತ್ತು ಆಫ್ಟರ್ನೂನ್ 1:30ಗೆ ಅವನಿಗೆ ಲಂಚ್ ಇರೋದ್ರಿಂದ ಎರಡು ಬಾಕ್ಸ್ ರೆಡಿ ಮಾಡಬೇಕು. ಸೊ ಅವನಿಗೆ ಸ್ನ್ಯಾಕ್ಸಿಗೆ ಬಂದುಬಿಟ್ಟು ಸ್ವಲ್ಪ ಫ್ರೂಟ್ಸ್ ಹಾಗೆ ಒಂದು ಬಿಸ್ಕೆಟ್ ಪ್ಯಾಕ್ ಮತ್ತು ಒಂದು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ನ ಇಡ್ತಾಯಿದ್ದೀನಿ. ಇಷ್ಟೆಲ್ಲ ಅವ್ನು ತಿನ್ನೋದಿಲ್ಲ, ಬಟ್ ಮಕ್ಕಳು ಮಕ್ಕಳ ಜೊತೆ ಇದ್ದಾಗ ಎಷ್ಟೇ ತಿನ್ನಿಸಿದ್ರು ಊಟನ ತಿಂತಾರೆ. ಸೊ ಅದರಿಂದ ಅವನು ಮಕ್ಕಳ ಜೊತೆ ಇದ್ದಾಗ ಚೆನ್ನಾಗಿ ತಿಂತಾನೆ ಅನ್ನೋ ಇದರಿಂದ ಅವನಿಗೆ ನಾನು ಜಾಸ್ತಿನೇ ಹಾಕಿ ಕಳಿಸಿರ್ತೀನಿ. ಮೇಲ್ಗಡೆಯಿಂದ ಕರ್ಕೊಂಡು ಬಂದರೂ ಅವನು ಕೆಳಗಡೆ ಬಂದು ಮಲಗಿದ್ದಾನೆ. ಸೊ ಇವಾಗ ನಾನು ಅವನಿಗೆ ಲಂಚ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ನಾನು ವೆಜಿಟೇಬಲ್ ಪಲಾವ್ನ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಮನ್ವಿತ್ಗೆ ರೈಸ್ ಐಟಮ್ಗಿಂತ ತುಂಬ ಇಡ್ಲಿ, ದೋಸೆ, ಚಪಾತಿ, ಪೂರಿ ಆ ಥರ ಇಷ್ಟಪಡ್ತಾನೆ. ರೈಸ್ ಐಟಮ್ನ ಅಷ್ಟೊಂದು ಅವನು ಇಷ್ಟಪಡೋದಿಲ್ಲ. ಬಟ್ ಯಾವಾಗಲೂ ಅವನಿಗೆ ಚಪಾತಿ, ಪೂರಿ, ಇಡ್ಲಿ, ದೋಸೆನೇ ಮಾಡ್ಕೊಡೋಕ್ಕಾಗೋದಿಲ್ಲ. ಅದರಿಂದ ನಾನು ಸಮ್ಟೈಮ್ಸ್ ರೈಸ್ ಐಟಮ್ನ ಮಾಡ್ತೀನಿ. ಇವತ್ತು ಇದನ್ನೇ ಅವನಿಗೆ ಲಂಚ್ಗೆ ಹಾಕ್ಕೊಡ್ತಾಯಿದ್ದೀನಿ ಬಾಕ್ಸಿಗೆ. ಫೈನಲಿ ಅವನ ಬಾಕ್ಸ್ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಬಾಕ್ಸ್ ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಾದಮೇಲೆ ಮನ್ವಿತ್ಗೆ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡ್ತೀನಿ. ಸೊ ಒಂದು ಸ್ನಾನನೂ ಆಗಿ ನಿಂತಿದ್ದಾನೆ. ಎವ್ರಿ ಡೇ ಅವ್ರ ಅಪ್ಪನೇ ಅವನಿಗೆ ಸ್ನಾನ ಮಾಡಿಸೋದು. ಬಟ್ ಇವತ್ತು ಅವರು ಎಲ್ಲೋ ಹೊರಗಡೆ ಹೋಗಿರೋದ್ರಿಂದ ನಾನೇ ಅವನಿಗೆ ಸ್ನಾನ ಮಾಡಿಸಿ ತಿಂಡಿ ಮಾಡಿಸ್ತಾ ಇದ್ದೀನಿ. ಮಿನಿಮಮ್ ಅಂದರೂ ನನಗೆ 1 ಅವರ್ ಬೇಕು ಅವನಿಗೆ ತಿಂಡಿ ತಿನ್ನಿಸೋದಕ್ಕೆ. ಅವ್ರ ಅಪ್ಪ ಆದರೆ ಬೇಗನೆ ತಿಂತಾನೆ ಬೈಕೆ, ಬಟ್ ನಾನು ಅಂದರೆ ಅವನಿಗೆ ಭಯ ಇಲ್ಲ. ಸೊ ಅವನ ಜೊತೆ ಮಾತಾಡಿಕೊಂಡು ಅವನ ಕತೆ ಹೇಳ್ಕೊಂಡು ಅವನಿಗೆ ನಾನು ತಿಂಡಿ ಮಾಡಿಸೋ ಅಷ್ಟರಲ್ಲಿ ಸಾಕಾಗೋಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ತಿಂಡಿ ತಿನ್ನೋದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಮಾತೇ ಆಡ್ತಾ ಇರ್ತಾನೆ.
ಸೊ ಅವನಿಗೆ ತಿಂಡಿ ಎಲ್ಲ ತಿನ್ನಿಸಿ ಆದಮೇಲೆ ಹಾಲು ಕೊಟ್ಟು ಕುಡಿಯೋದಕ್ಕೆ ನೆಕ್ಸ್ಟು ನನ್ನ ಹಸ್ಬೆಂಡ್ಗೆ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ಅವರು ಬಂದುಬಿಟ್ಟು 8 o'clockಕೆಲ್ಲ ಡ್ಯೂಟಿಗೆ ಹೊರಟ್ಬಿಡ್ತಾರೆ. ಸೊ ಅವ್ರಿಗೆ ಟಿಫನ್ ಎಲ್ಲ ಹಾಕ್ಕೊಟ್ಟು ಅವರು ಟಿಫನ್ ಎಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಹೊರಟಿದ್ದಾರೆ. ಅವರು ಡ್ಯೂಟಿಗೆ ಹೋಗೋ ಟೈಮಲ್ಲಿ ಮನ್ವಿತ್ನ ಬೈಕಲ್ಲಿ ಒಂದು ರೌಂಡ್ ಸುತ್ತಿಸ್ಬಿಟ್ಟೇ ಹೋಗಬೇಕು, ಇಲ್ಲ ಅಂದರೆ ಅವನು ತುಂಬಾ ಅಳ್ತಾನೆ. ಸ್ಕೂಲ್ಗೆ ಹೋಗೋವರೆಗೂ ಅವನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಅದರಿಂದ ಅವರು ಪ್ರತಿದಿನ ಅವನ್ನ ಒಂದು ರೌಂಡ್ ಓಡಿಸ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾರೆ. ಸೊ ಇವಾಗ ಅವನು ಬಂದು ಕೂತಿದ್ದಾನೆ ರೆಡಿ ಆಗೋದಕ್ಕೆ. ಆಲ್ಮೋಸ್ಟ್ 8 o'clock ಆಗೋಗ್ಬಿಟ್ಟಿತ್ತು. 8 or 8:15 ಆಗೋಯ್ತು ಅನಿಸುತ್ತೆ. ಇವಾಗ ಅವನಿಗೆ ಫುಲ್ಲು ಯೂನಿಫಾರ್ಮ್ ಎಲ್ಲ ಹಾಕಿ ಹೇರ್ ಸ್ಟೈಲೆಲ್ಲ ಮಾಡಿ ಕೂರಿಸಿದ್ದೀನಿ. ನಾನು ಎಷ್ಟೇ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದ್ರು ಕೂಡ ಅವನೊಂದು ಸರಿ ಅವನ ಕೈಯಲ್ಲಿ ಕೂದಲನ್ನ ರೆಡಿ ಮಾಡ್ಕೊಳ್ದೆ ಬಿಡಲ್ಲ. ನೋಡ್ತಾ ಇರ್ಬೋದು ನೀವು. ಸೊ ಇವಾಗ ಫೈನಲಿ ಫುಲ್ಲು ಸ್ಕೂಲಿಗೆ ರೆಡಿಯಾಗಿದ್ದಾನೆ. ನನ್ನ ಮಗನ್ನ ನನಗೆ ಯೂನಿಫಾರ್ಮಲ್ಲಿ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಎವ್ರಿ ಡೇ ನಾನು ತುಂಬ ಖುಷಿಯಿಂದ ತುಂಬ ಇಷ್ಟಪಟ್ಟು ಅವನ್ನ ರೆಡಿ ಮಾಡ್ತೀನಿ. ಯಾಕೆಂದರೆ ಅದು ಒಂದು ಡ್ರೀಮ್ ನನಗೆ. ಅವ್ನು ಹುಟ್ಟಿದಾಗ್ಲಿಂದನೂ ನನ್ನ ಮಗ ಯಾವಾಗ ಸ್ಕೂಲ್ಗೆ ಹೋಗ್ತಾನೆ, ಅವ್ನ ಯಾವಾಗ ನಾನು ರೆಡಿ ಮಾಡ್ತೀನಿ ಅನ್ನೋದೊಂದು ಆಸೆ ಇತ್ತು ನನಗೆ. ಸ್ಟಿಲ್ ಇವಾಗ ಅದು ನೆರವೇರ್ತಾ ಇದೆ. I am very happy. So ನೋಡಿ, ಫುಲ್ಲು ಖುಷಿಯಾಗಿ ಸ್ಕೂಲ್ಗೆ ಹೊರಟಿದ್ದಾನೆ. ಇವಾಗ ಅವ್ರ ತಾತ ಬಂದು ಅವನ್ನ ಪಿಕ್ ಮಾಡ್ಕೊಂಡು ಹೋಗ್ತಾರೆ. ನಾವು ಹೊರಗಡೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಅವನ್ನ ಮತ್ತು ಅವನ ಫ್ರೆಂಡ್ನ ಅವ್ರ ತಾತ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಬೈಕಲ್ಲಿ. ಸೊ ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ನಾನು ಮನೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟು ನಾನು ಕೆಳಗಡೆ ಮನೆಯೆಲ್ಲ ಕ್ಲೀನೆಲ್ಲ ಮಾಡಿ ನೆಕ್ಸ್ಟು ಮೇಲ್ಗಡೆ ರೂಮಿಗೆ ಬರ್ತೀನಿ. ಮೇಲ್ಗಡೆ ರೂಮಿಗೆ ಬಂದುಬಿಟ್ಟು ನಾನು ಮೇಲ್ಗಡೆ ರೂಮೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಟ್ರೈಪೋಡ್ ಇನ್ನೂ ತೊಗೊಂಡಿಲ್ಲ, ಅದರಿಂದ ನನಗೆ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಟ್ರೈಪೋಡ್ ತೊಗೊಂಡಾದಮೇಲೆ ನಾನು ಎವ್ರಿ ಡೇ ಏನೆಲ್ಲ ರೊಟೀನ್ ಇರ್ತದೆ ನಂದು ಮನೆಯಲ್ಲಿ, ಏನೆಲ್ಲ ಕೆಲಸ ಮಾಡ್ತೀನಿ ಅದನ್ನೆಲ್ಲ ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ಇವಾಗ ನಾನು ವಿಂಡೋ ಹತ್ರ ಫೋನ್ನ ಇಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಮೇಲ್ಗಡೆ ರೂಮೆಲ್ಲ ನೀಟಾಗಿ ಕ್ಲೀನೆಲ್ಲ ಮಾಡಿ ಒರೆಸಿ ಎಲ್ಲ ಮುಗಿಸ್ಬಿಟ್ಟು ನಾನು ನೆಕ್ಸ್ಟು ಸ್ನಾನ, ಪೂಜೆ, ನಾರ್ಮಲ್ ಕೆಲಸಗಳನ್ನೆಲ್ಲ ಮಾಡ್ಕೋತೀನಿ. ಸೊ ನೋಡ್ತಾ ಇರ್ಬೋದು, ತುಂಬಾ ಗಲೀಜಾಗಿರುತ್ತೆ. ಸೊ ಎವ್ರಿ ಡೇ ನಾನು ಬೆಡ್ಶೀಟ್ನ ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ. ಮಂಡೇ ಆರ್ ಥರ್ಸ್ಡೇ ಎರಡೇ ದಿನ ಚೇಂಜ್ ಮಾಡೋದು ವೀಕ್ಲಿ. ಸೊ ಇವಾಗ ಜಸ್ಟ್ ಬೆಡ್ಶೀಟ್ನೆಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ. ಸೊ ಫೈನಲಿ ಬಂದುಬಿಟ್ಟು ರೂಮೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು.
ಆಲ್ರೆಡಿ ಟೈಮ್ ಬಂದುಬಿಟ್ಟು 9 ಓ ಕ್ಲಾಕ್ ಆಗೋಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಹೊರಗಡೆ ಫುಲ್ಲು ಬಿಸಿಲು ಬಂದಿದೆ ಆಲ್ರೆಡಿ. ನೆಕ್ಸ್ಟು ನಂದು ಸ್ನಾನ ಎಲ್ಲ ಆಗಿ ಇವತ್ತು ಬಂದುಬಿಟ್ಟು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಮುಗಿಸಿದ್ದೀನಿ. ಹಾಗೆ ಒಂದು ಚಿಕ್ಕದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಪೂಜೆ ಎಲ್ಲ ಮಾಡಾದಮೇಲೆ ನಾನು ಫ್ರೆಂಡ್ಸ್, ಹಾಗೆ ಒಂದು ಸ್ವಲ್ಪ ನಂದು ಯೂಟ್ಯೂಬ್ ಚಾನಲಲ್ಲಿ ಸೆಟ್ಟಿಂಗ್ಸ್ ಪ್ರಾಬ್ಲಮ್ ಇರೋದ್ರಿಂದ ಸಬ್ಸ್ಕ್ರೈಬ್ ಬಟನ್ ಕೆಲವ್ರಿಗೆ ಮಾತ್ರ ಶೋ ಆಗ್ತಾಯಿಲ್ಲ. ಅದರಿಂದ ನನಗೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕಾಗ್ತಾಯಿಲ್ಲ ಕೆಲವರು. ಸ್ವಲ್ಪ ದಿನ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ, ಆದಷ್ಟು ಬೇಗ ಅದನ್ನು ಸಾಲ್ವ್ ಮಾಡ್ಕೊತೀನಿ. ಶಾರ್ಟ್ಸ್ ಹಾಕಿರ್ತೀನಲ್ವ, ಅದರಲ್ಲಿ ತುಂಬ ಜನ ವ್ಯೂಸ್ ಇರ್ತಾರೆ. ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಅದು ಸಬ್ಸ್ಕ್ರೈಬ್ ಬಟನ್ ತೋರಿಸ್ತಾ ಇಲ್ಲ. ಸೊ ಸ್ವಲ್ಪ ದಿನ ಅಷ್ಟೇ, ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ಆ್ಯಂಡ್ ನನ್ನ ವೀಡಿಯೋನ ಫಸ್ಟು ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಪ್ಲೀಸ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಆ್ಯಂಡ್
ಇಲ್ಲ, ನಾನು 2 ದಿನ ಆಯ್ತು, ನಾನು ಯಾವ ಮೀಡಿಯಾಗೆ ನೋಡಿಲ್ಲ, ಟಿವಿ ಬಿಟ್ಟೇನೆ ಇದ್ದೆ ನಾನು ಮೀಡಿಯಾನ.
ಮತ್ತು ಏನು ಹೇಳಬೇಕು ಅಂತಂದರೆ, ತುಂಬ ಜನ ಸಬ್ಸ್ಕ್ರೈಬ್ ಬಟನ್ ಇದ್ದರೂ ಕೂಡ ಕ್ಲಿಕ್ ಮಾಡದೆ ನೋಡ್ತಾ ಇದ್ದೀರ.
ಹಂಗಾಗಿ ಹೊರಗೆ ಬಂದು ನನಗೇನು ಸುದ್ದಿ ಗೊತ್ತಿಲ್ಲ, ಯಾವ ಕಡೆ ಆಗ್ಯಾವ ಅಂತ.
ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಈ ಹಿಂದೆ ನಿಮಗೆ ರೇಡ್ ಆದಂತ ಸಂದರ್ಭದಲ್ಲಿ ಸರ್, ದೊಡ್ಡಬಳ್ಳಾಪುರ ಹೋದ್ರಿ, ಈ ಹೋದ್ರಿ, ಆ ಸಂದರ್ಭದಲ್ಲಿ ಅಲ್ಲ, ಈ ದಾಳಿ ಆದಂತ ಸಂದರ್ಭದಲ್ಲಿ ನೋಟಿಸ್ ಇಶ್ಯೂ ಏನಾದ್ರು ಮಾಡಿದಾರೆ ಸರ್? ಇಲ್ಲ, ನೋಟಿಸ್ ಇಶ್ಯೂ ಏನು ಮಾಡಿಲ್ಲ.
ಆದಷ್ಟು ಬೇಗ ಸಬ್ಸ್ಕ್ರೈಬ್ ಬಟನ್ನ ನಾನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಮನೆ ತೋರಿಸಿ ಅಂತ MLA ಅವ್ರ ಮನೆ ಎಲ್ಲೋ ಅವ್ರ ವೆಹಿಕಲ್ನಲ್ಲಿ ಹೋಗಿ ನಾನು ಮನೆ ತೋರಿಸಿ ಮತ್ತೆ ಈ ಕಡೆ ವಾಪಸ್ ಬಂದೆ.
ಸ್ವಲ್ಪ ಸೆಟ್ಟಿಂಗ್ಸ್ ಪ್ರಾಬ್ಲಮ್ ಇರೋದ್ರಿಂದ ಯಾವುದೂ ಆಗ್ತಾಯಿಲ್ಲ ಫ್ರೆಂಡ್ಸ್.
ಅಂದ್ರೆ ನಿಮ್ಮ ಹೇಳಿಕೆಗಳನ್ನ ಸುದೀರ್ಘವಾಗಿ ದಾಖಲೆ ಮಾಡ್ಕೊಂಡಿದ್ದಾರೆ ಸರ್.
ಈ ವಿಡಿಯೋ ತುಂಬಾ ಲೆಂತ್ ಆಗೋಯ್ತು ಅಂತ ಅನ್ಕೋತೀನಿ. ನಮ್ಮೂರಲ್ಲಿ ತುಂಬ ಮಳೆ ಬರ್ತಾಯಿದೆ, ನೋಡ್ತಾ ಇರ್ಬೋದು ನೀವು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.